ಸ್ನೇಹಿತರೆ, ಕಾರವಾರದಲ್ಲಿ ಗ್ರೂಪ್ ಡಿ ವೃಂದದ ಪೌರ ಕಾರ್ಮಿಕರ ನೇಮಕಾತಿಗಳನ್ನು ಅಧಿಸೂಚನೆಗಳನ್ನು ಕರೆದಾರು. ಇದಕ್ಕೆ ನೀವು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಮತ್ತು ಅರ್ಜಿ ಶುಲ್ಕ ಮತ್ತು ನಿಮ್ಮನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋತಾರೋ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದೇ ರೀತಿಯಾಗಿ ಗೌರ್ಮೆಂಟ್ ನೋಟಿಫಿಕೇಷನ್ಗಳ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀವಿ. ಇಲ್ಲಿ ನೋಡೋದಾದರೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ನೋಟಿಫಿಕೇಷನ್ನ ಅಫಿಷಿಯಲ್ ಆಗಿ ರಿಲೀಸ್ ಮಾಡ್ಯಾರು. ಮತ್ತು ಇಲ್ಲಿ ನೋಡ್ಬೋದು, ನಗರಸಭೆ ಗ್ರೇಡ್ ಒನ್ನಲ್ಲಿ ಎಂಟು ಹುದ್ದೆಗಳು ಇರ್ತವೆ. ಅದೇ ರೀತಿಯಾಗಿ ನಗರಸಭೆ ಗ್ರೇಡ್ ಟೂನಲ್ಲಿ ಆರು ಹುದ್ದೆಗಳು ಮತ್ತು ಪುರಸಭೆಯಲ್ಲಿ ಮೂರು ಹುದ್ದೆಗಳು, ಪಟ್ಟಣ ಪಂಚಾಯಿತಿಯಲ್ಲಿ ಮೂರು ಹುದ್ದೆಗಳು. ಅದರಂತೆ ಇಲ್ಲಿ ನೋಡ್ಬೋದು, ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹದಿಮೂರು ಹುದ್ದೆಗಳು ಇರ್ತವೆ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಟೋಟಲ್ ಆಗಿ ನಲವತ್ತೆಂಟು ಹುದ್ದೆಗಳು ಇರ್ತವೆ. ಮತ್ತು ಯಾವ ರೀತಿಯ ಹುದ್ದೆಗಳದಾವೆ ಮತ್ತು ಹುದ್ದೆಗಳ ವಿವರ ನೋಡ್ಬೋದು. ಇಲ್ಲಿ ಕಾರವಾರ ನಗರಸಭೆಯಲ್ಲಿ ಇಲ್ಲಿ ನೋಡೋದಾದರೆ ಗ್ರೂಪ್ ಡಿ ವೃಂದದ ಹುದ್ದೆಗಳು ನೋಡ್ಬೋದು. ಇಲ್ಲಿ ಟೋಟಲ್ ಆಗಿ ಇವು ಆರು ಪೋಸ್ಟ್ಗಳು ಇರ್ತಾವೆ. ಮತ್ತು ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಇಪ್ಪತ್ತೇಳು ಸಾವಿರದಿಂದ ನಲ್ವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದರವರೆಗೂ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಅದೇ ರೀತಿಯಾಗಿ ಶಿರಸಿ ನಗರಸಭೆಯಲ್ಲಿ ನೋಡ್ಬೋದು, ಇಲ್ಲಿ ಇಪ್ಪತ್ತೇಳು ಸಾವಿರದಿಂದ ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಇರ್ತೈತಿ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಮೂರು ಹುದ್ದೆಗಳು ಇರ್ತಾವೆ. ಇಲ್ಲಿ ನೋಡ್ಬೋದು, ಅದೇ ರೀತಿಯಾಗಿ ದಾಂಡೇಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿಯೂ ಕೂಡ ಆರು ಹುದ್ದೆಗಳು. ಅದೇ ರೀತಿಯಾಗಿ ಭಟ್ಕಳ, ಕುಮಟಾ, ಸಿದ್ದಾಪುರ, ಯಲ್ಲಾಪುರ, ಅದೇ ರೀತಿಯಾಗಿ ಜಾಲಿ ಇವುಗಳನ್ನ ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಅಫಿಷಿಯಲ್ ಆಗಿ ಹದಿನಾಲ್ಕು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಅಪ್ಲಿಕೇಶನ್ ಹಾಕಕ್ಕೆ ಟೈಮಿಂಗ್ ಇರ್ತೈತಿ. ಮತ್ತು ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ನೋಡ್ಬೋದು, ಇಲ್ಲಿ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು ಲಾಸ್ಟ್ ಡೇಟ್ ಇರ್ತೈತಿ. ಮತ್ತು ಶುಲ್ಕ ಪಾವತಿಸೋ ದಿನಾಂಕ ಕೂಡ ಅವತ್ತೇ ಲಾಸ್ಟ್ ಇರ್ತೈತಿ. ಮತ್ತು ನೀವು ಇದನ್ನು ಅರ್ಜಿ ಯಾವ ರೀತಿಯಾಗಿ ಅರ್ಜಿ ಹಾಕಬೇಕಪ್ಪ ಅಂತಂದ್ರೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಇಲ್ಲಿ ಆಗಲೇ ತಿಳಿಸಿಕೊಟ್ಟಂತೆ ಇಲ್ಲಿ ನೋಡ್ಬೋದು. ಇಲ್ಲಿ ನೀವು ಇದಕ್ಕೆ ಅರ್ಜಿ ಹಾಕ್ತಾ ಇದ್ದರೆ ಜಾಲಿ ಪಟ್ಟಣ ಪಂಚಾಯತಿಲಿ ಇದಕ್ಕೇನಾದರೂ ಅರ್ಜಿ ಹಾಕ್ತಾ ಇದ್ದರೆ ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಇಲ್ಲಿಯೇ ಹೋಗಿ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡ್ಬೋದು, ಜಾಲಿ ಪಟ್ಟಣ ಪಂಚಾಯತಿ ಇಲ್ಲಿ ಹೋಗಿ ಡಾಕ್ಯುಮೆಂಟ್ಸ್ ಸಿಗ್ತಾವೆ. ಆ ಡಾಕ್ಯುಮೆಂಟ್ಸ್ಗಳನ್ನ ಫಿಲಪ್ ಮಾಡ್ಕೊಂಡು ಇಲ್ಲಿಯೇ ಅರ್ಜಿ ಹಾಕಬೇಕು. ಮತ್ತು ಅರ್ಜಿ ಶುಲ್ಕ ಕೂಡ ಇಲ್ಲಿಯೇ ನೀವು ಪೇ ಪೇ ಮಾಡಬೇಕಾಕೈತಿ. ಇಲ್ಲಿ ನೋಡ್ಬೋದು, ಅರ್ಜಿ ಶುಲ್ಕ ನೀವು ಯಾವ ರೀತಿಯಾಗಿ ಇದನ್ನು ಅರ್ಜಿ ಶುಲ್ಕ ಪಾವತಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಅರ್ಜಿಗಳನ್ನು ನಗರ ಸ್ಥಳೀಯ ಸಂಸ್ಥೆಗಳಿಗೆ ನೇರವಾಗಿ ಸಲ್ಲಿಸಿ ಸ್ವೀಕೃತಿ ಪಡೆಯತಕ್ಕದ್ದು. ಅರ್ಜಿಗಳನ್ನು ಅಂಚೆ ಮೂಲಕ ಪ್ರತ್ಯೇಕವಾಗಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತ ಕೊಟ್ಟಿದ್ದರು. ಇಲ್ಲಿ ನೋಡ್ಬೋದು, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ನೋಡೋದಾದರೆ ಆರುನೂರು ರೂಪಾಯಿ ಇರ್ತದೆ ನಿಮಗೆ. ಅದೇ ರೀತಿಯಾಗಿ ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಮೂರುನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಇರ್ತೈತಿ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ ಒನ್ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ನಿಮಗೆ ಅಪ್ಲಿಕೇಶನ್ ಫೀಸಿಂದ ಶುಲ್ಕ ವಿನಾಯಿತಿ ಇರ್ತೈತಿ. ಮತ್ತು ನೀವು ಅರ್ಜಿ ಹಾಕಿದ ತಕ್ಷಣ ಅದರ ರಸೀದಿಯನ್ನು ಪಡ್ಕೋಬೇಕಂತ ಕೊಟ್ಟಿದ್ದಾರೆ ಇಲ್ಲಿ.
ಮತ್ತು ನೀವು ಹುದ್ದೆಗಳ ವರ್ಗೀಕರಣ ನೋಡ್ಕೋಬೋದು ಇಲ್ಲಿ. ಇದು ನೋಡ್ಕೊಂಡು ನೀವು ಇದನ್ನು ಅಪ್ಲಿಕೇಶನ್ ಹಾಕ್ರಿ. ನೀವು ಯಾವ ಕಾಸ್ಟ್ ಇರ್ತೀರ ಅದನ್ನ ಚೆಕ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ರಿ. ಇಲ್ಲಿ ನೋಡ್ಬೋದು, ಈ ಕಾರವಾರದಲ್ಲಿ ನೋಡೋದಾದ್ರೆ ಇಲ್ಲಿ ನೋಡು, ಪ್ರವರ್ಗ ತ್ರೀ ಬಿನಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಸಾಮಾನ್ಯದಲ್ಲಿ ಒಂದು ಹುದ್ದೆಗಳು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಪ್ರವರ್ಗ ಒಂದು ನೋಡ್ಬೋದು. ಇಲ್ಲಿ ಪ್ರವರ್ಗ ಒಂದರಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಇರುವುದಿಲ್ಲ. ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಒಂದು ಹುದ್ದೆಗಳು ಇರ್ತಾವೆ. ಈ ರೀತಿಯಾಗಿ ನೀವು ಹುದ್ದೆಗಳನ್ನ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಮಂಕಿ ಪಟ್ಟಣ ಪಂಚಾಯತ್ ನೋಡ್ಕೋಬೋದು ನೀವು. ಇವೆಲ್ಲಗಳು ನೋಡ್ಕೋರಿ. ಜಾಲಿ ಪಟ್ಟಣ ಪಂಚಾಯತಿ, ಅದೇ ರೀತಿಯಾಗಿ ಮುಂಡಗೋಡ ಪಂಚಾಯತ್ ಪಂಚಾಯತಿ, ಇವು ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡೋದಾದರೆ ವಿದ್ಯಾರ್ಹತೆ ನೋಡ್ಬೋದು ಇಲ್ಲಿ. ಈ ವಿದ್ಯಾರ್ಹತೆ ಏನೋ ಸಿಗುವುದಿಲ್ಲ ನಿಮ್ಗೆ, ಯಾವುದೇ ರೀತಿಯಾಗಿ ವಿದ್ಯಾರ್ಹತೆ ಇರುವುದಿಲ್ಲ. ಕನ್ನಡ ಭಾಷೆ ಮಾತನಾಡಲು ಗೊತ್ತಿದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಆಲ್ಮೋ ಎಲ್ಲರೂ ಹಾಕ್ರಿ ಇದಕ್ಕೆ ಅಪ್ಲಿಕೇಶನ್, ಯಾರು ಕೂಡ ಮಿಸ್ ಮಾಡಬೇಡ್ರಿ. ಯಾಕಂದ್ರೆ ಕನ್ನಡ ಎಲ್ಲರಿಗೂ ಬರತ್ತಿರ್ತೈತಿ, ಯಾರು ಕೂಡ ಇದನ್ನು ಮಿಸ್ ಮಾಡಬೇಡ್ರಿ.